Hello hi ವೀಕ್ಷಕರೇ, ನಮಸ್ಕಾರ. ನಿಮಗೆಲ್ಲ ನನ್ನ ಚಾನೆಲ್ ಆದ Sanjaynagar sutta mutta ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಕಾಡ್ಮಲ್ಲೇಶ್ವರಂ ದೇವಸ್ಥಾನದಲ್ಲಿ ಇದ್ದೀವಿ. ಸೊ ಕಾಡ್ಮಲ್ಲೇಶ್ವರಂ ದೇವಸ್ಥಾನಕ್ಕೆ ಹೇಗೆ ಬಂದಿದ್ದೀವಿ ಅಂತಂದ್ರೆ, ಇಲ್ಲಿ ಕಡಲೆಕಾಯಿ ಪರಿಷೆ ನಡೀತಿದೆ. ಸೊ ಕಡಲೆಕಾಯಿ ಪರಿಷೆ 4 ದಿನ ನಡೆದಿದೆ. ಸೊ ನಮ್ಮ ಸಂಜಯನಗರಿಂದ ನಾವು ಮಲ್ಲೇಶ್ವರಂ ರೀಚ್ ಆಗ್ಬೇಕು ಅಂದ್ರೆ ಒಂದು 20 ಮಿನಿಟ್ಸ್ ಹಿಡಿಯುತ್ತೆ. ಸೊ ಬೈಕ್ ಕಾರಲ್ಲಿ ಬಂದು, ಸೊ ಬಸ್ಸಲ್ಲಿ ಬಂದ್ರೆ ಒಂದು ಹಾಫ್ ಅನ್ ಅವರ್ ಹಿಡಿಯುತ್ತೆ. ಸೊ ಡೈರೆಕ್ಟ್ ಬಸ್ ಇಲ್ಲ ಸಂಜಯನಗರಿಂದ. ಸೊ ನೀವು K2 ತಗೊಂಡು ಯಶವಂತಪುರಕ್ಕೆ ಬಂದು, ಸೊ ಯಶವಂತಪುರಕ್ಕೆ ಬಂದು ಅಲ್ಲಿಂದ ಬರಬೇಕಾಗುತ್ತೆ. But auto minimum charges it will take 100 rupees ಆಗುತ್ತೆ ಅಷ್ಟೇ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಸ್ಟಾರ್ಟಿಂಗಲ್ಲೇ ನಮಗೆ ಆಲ್ರೆಡಿ ಶಾಪಿಂಗ್ ಸ್ಟಾರ್ಟ್ ಆಗಿದೆ. ಏನೇನು ಐಟಮ್ಸ್ ಇದೆ, ತುಂಬಾನೇ ಐಟಮ್ಸ್ ನೋಡಿದ್ರಿ ಆ್ಯಕ್ಚುಲಿ. ಸೊ ದಯವಿಟ್ಟು ಯಾರ್ಯಾರು ಈ ಪರಿಷೆ ಮಿಸ್ ಮಾಡ್ಕೊಂಡಿದ್ದೀರೋ, ನೆಕ್ಸ್ಟ್ ಟೈಮ್ ದಯವಿಟ್ಟು ಪರಿಷೆಗೆ ಹೋಗಿ ನೋಡಿ ಏನೇನು ಐಟಮ್ಸ್ ಸಿಗುತ್ತೆ, ಏನೆಲ್ಲ ಇತ್ತು. ಈ ವಿಡಿಯೋ ನೋಡ್ಬಿಟ್ಟು ಅಟ್ಲೀಸ್ಟ್ ನೆಕ್ಸ್ಟ್ ಇಯರ್ ಆದರೂ ಹೋಗಿ. ಸೊ ನೋಡೋಣ ಬನ್ನಿ ಏನೇನಿದೆ. ಸೊ ನೋಡೋರಲ್ಲ, ಜಾಡಿ, ಪಾಟ್ಸು, ಪಾಟ್ರಿ, ಆಮೇಲೆ ತುಂಬಾನೇ ಐಟಮ್ಸ್ ಇತ್ತು ನೋಡಿ. ನೋಡಿದ್ರಲ್ಲ. ಸೊ ನಾನು ನನ್ನ ಮಗಳು, ಇದು ಬಂದು ಎಂಟ್ರೆನ್ಸ್ ಗೇಟ್, ಈ ಕಡೆ ಒಂದು ಗೇಟು, ಆ ಕಡೆ ಒಂದು ಮೇನ್ ಗೇಟ್ ಇದೆ. ಸೊ ನಾವು ಇಲ್ಲಿ ಎಂಟ್ರೆನ್ಸ್ ಇನ್ನೊಂದು ಗೇಟ್ ಇಂದಾನೆ ಸೊ ನಾವು ಎಂಟರ್ ಆದ್ರಿ. ಸೊ ಎಂಟರ್ ಆಗಿ ಅದು ಕಾರ್ತಿಕ ಮಾಸ ನಡೀತಾ ಇರೋದ್ರಿಂದ ತುಂಬಾನೇ ಕಾರ್ತಿಕ ದೀಪಗಳು ತುಂಬಾನೇ ಹಚ್ಚಿದ್ರು. ಸೊ ನಿಮ್ಗೂ ಆ ದೀಪಗಳು ಹಚ್ಚಿರೋದನ್ನ ದರ್ಶನ ಮಾಡಿಸ್ತೀವಿ, ಹಾಗೂ ತಾಯಿ ದರ್ಶನ ಮಾಡಿಸ್ತೀವಿ. ದೇವ್ರು ಹೇಗೆ ಅಲಂಕಾರ ಆಗಿದ್ರು ಅದೆಲ್ಲ ನೋಡೋಣ ಬನ್ನಿ. ಸೊ ಎಂಟ್ರೆನ್ಸ್ ಅಲ್ಲೇ ನಮ್ಗೆ ಸುಬ್ರಹ್ಮಣ್ಯ ದೇವ್ರ ದರ್ಶನ ಇದೆ. ಸೊ ನಾವು ಸುಬ್ರಹ್ಮಣ್ಯ ದೇವ್ರನ್ನ ನೋಡ್ಕೊಂಡು, ತುಂಬಾನೇ ರಶ್ ಇತ್ತು ಆಕ್ಚುಲಿ. ಎಷ್ಟು ದೊಡ್ಡ ಕ್ಯೂ ಇತ್ತು ಅಂದ್ರೆ ಅಷ್ಟು ದೊಡ್ಡ ಕ್ಯೂ ಇತ್ತು. ಸೊ ನಾವು 12 o'clock ವರೆಗೂ ಕಾಯ್ದು ದರ್ಶನ ಮಾಡಿನೇ ಬಂದಿತ್ತು. ಅಲ್ಲಿವರೆಗೂ ಜನ ಕಮ್ಮಿ ಆಗೇ ಇರ್ಲಿಲ್ಲ. 12 o'clock 1 o'clock ವರೆಗೂ ಜನ ಇದ್ರು. ಸೊ ನೋಡಿದ್ರಲ್ಲ ದೀಪಗಳು ಹೇಗೆ ಅಂಟಿಸಿದ್ದಾರೆ.
ಹಿಂಗೆ ಹೋಗೋಣ ಬಾ, ಹಿಂಗೆ ನಡೀರಿ.
ಮಕ್ಳಿಗೆ ದೇವಸ್ಥಾನ ಪೂಜೆ ಅಂದ್ರೆ ತುಂಬಾ ಇಷ್ಟ. ಮೇನ್ ಪ್ರಸಾದ, ಪ್ರಸಾದ ಕೇಳ್ತಾರೆ. ಯಾವುದೇ ದೇವಸ್ಥಾನಕ್ಕೆ ಹೋದ್ರು ಪ್ರಸಾದ, ಮಮ್ಮ ಪ್ರಸಾದ. ಸೊ ನೋಡಿದ್ರಲ್ಲ ಎಷ್ಟು ಜನ ಇದ್ದಾರೆ.
ಓ, ಎಷ್ಟು ರಶ್ ಇದೆ ರೀ.
ತುಂಬಾನೇ ಜನ ಇದ್ರು. ನಾವು ಜನ ಕಮ್ಮಿ ಆಗಲಿ ಅಂತ ಪರಿಸೆ ನೋಡಿಕೊಂಡು ದೀಪ ಅನ್ಸೋದಕ್ಕೆ ಹೊರಟ್ವಿ. ನೋಡಿದ್ರಲ್ಲ, ಇದು ನಮಗೆ. ಇದು ಬಂದು ಇನ್ನೊಂದು gate, main entrance gate. So ಒಳಗಡೆ ನಾವು ಎಂಟ್ರಿ ಆಗ್ತಾ ಇದ್ದಂಗೆ ಒಂದು ಕಾಡ್ ತರ ಇದೆ. ಸೊ ಅದು ಹಾಗಾಗಿ ಇದಕ್ಕೆ ಕಾಡು ಮಲ್ಲೇಶ್ವರ ದೇವಸ್ಥಾನ ಅಂತ ಹೆಸರಿದೆ. ಸೊ ಎಷ್ಟು ಗ್ರೀನರಿ ಇದೆ ಅಂದ್ರೆ, ದಯವಿಟ್ಟು ಬೆಂಗಳೂರಲ್ಲಿ ಯಾರಿದ್ದೀರೋ ಬಂದು ಒಂದ್ಸಲಿ ದೇವ್ರ ದರ್ಶನ ಪಡಿ. ನೀವು ಈ ಒಂದು ದೇವಸ್ಥಾನಕ್ಕೆ ಬಂದ್ರೆ ನಿಮಗೆ ಗಂಗಮ್ಮ ದೇವಸ್ಥಾನ, ನರಸಿಂಹಸ್ವಾಮಿ ದೇವಸ್ಥಾನ, ನಂದಿ ತೀರ್ಥ ದೇವಸ್ಥಾನ, 4 ದೇವಸ್ಥಾನ ನಿಮ್ಗೆ ಕವರ್ ಅಪ್ ಆಗುತ್ತೆ. ಸೊ ನೋಡಿದ್ರಲ್ಲ, ಇಲ್ಲಿ ನಂದಿನ ಕಡಲೆಕಾಯಿಗೆ ಅಲಂಕಾರ ಮಾಡಿದ್ದಾರೆ. ಹೂಗಳಲ್ಲಿ ತುಂಬಾನೇ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಆರ್ಟ್ ವರ್ಕ್ ಹ್ಯಾಟ್ಸ್ ಆಫ್ ಯಾರು ಮಾಡಿದಾರೋ, ತುಂಬಾನೇ ನಂಗೆ ಆರ್ಟ್ ವರ್ಕ್ ಅಂದ್ರೆ ತುಂಬಾ ಇಷ್ಟ. ಸೊ ನೋಡಿ, ಆರ್ಟ್ ವರ್ಕ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಡೀಟೇಲ್ ಆಗಿ ಮಾಡಿದ್ದಾರೆ. ಸೊ it's ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಆರ್ಟ್ ವರ್ಕ್. ಸೊ ನೋಡಿದ್ರಲ್ಲ, ನರಸಿಂಹಸ್ವಾಮಿ ದೇವಸ್ಥಾನ, ನಂದಿ ದೇವರು ಎಷ್ಟು ಡೀಟೇಲ್ ಆಗಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ತುಂಬಾನೇ ಚೆನ್ನಾಗಿತ್ತು. ಇದು ನರಸಿಂಹಸ್ವಾಮಿ ದೇವಸ್ಥಾನ. ಸೊ ನರಸಿಂಹಸ್ವಾಮಿ ದೇವಸ್ಥಾನದ ಒಳಗಡೆ ವಿಡಿಯೋ ಅಲೌಡ್ ಇರಲಿಲ್ಲ. ಸೊ ಹಾಗಾಗಿ ನಾನು ಜಸ್ಟ್ ಔಟ್ಸೈಡ್ ಇಂದಾನೆ ವಿಡಿಯೋ ಮಾಡ್ತೇನೆ. ತುಂಬಾನೇ ಜನ ಇದ್ರು, ಎಷ್ಟು ಜನ ಅಂದ್ರೆ ಅಷ್ಟು ಜನ. ಪರಿಸರ ಒಳಗಡೆ ಇಷ್ಟು ಇಷ್ಟು ಉದ್ದವರೆಗೂ ಕಿಲೋಮೀಟರ್ವರೆಗೂ ಪರಿಸರ ಹಾಕಿದ್ರು. ತುಂಬಾನೇ ಸ್ಟಾಲ್ಸ್ ಇತ್ತು, ತುಂಬಾನೇ ಸ್ಟಾಲ್ಸ್ ಇತ್ತು. ಸ್ಟಾಲ್ಸ್ ಎಲ್ಲ ಫ್ರೀಯಾಗಿ ಹಾಕೊಂಡಿದ್ದಾರೆ. ಸೊ ಅಲ್ಲಿ MLA ಅವರು ಸಹಕರಿಸಿ ಎಲ್ಲ ಫ್ರೀ ಸ್ಟಾಲ್ಸ್ ಮಾಡಿಕೊಟ್ಟಿದ್ದಾರೆ ಎಲ್ಲರಿಗೂ, ಯಾವುದೇ ಚಾರ್ಜಸ್ ಮಾಡಿಲ್ಲ ಸ್ಟಾಲ್ಗೆ. ಸೊ ನಿಮಗೂ ಯಾವುದಾದ್ರೂ ಐಡಿಯಾ ಇದ್ರೆ ಸ್ಟಾಲ್ ಹಾಕ್ಬೇಕು, ಏನಾದ್ರು ಐಟಮ್ಸ್ ಹಾಕ್ಬೇಕು ಅಂದ್ರೆ ಬಂದು ಇಲ್ಲಿ ಹಾಕೋಬೋದು. ಸೊ ನೋಡಿದ್ರಲ್ಲ, ಕಡಲೆಕಾಯಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ತುಂಬಾ ಹಸಿ ಕಡಲೆಕಾಯಿ, ನಾಟಿ ಕಡಲೆಕಾಯಿ, ಏನು ಬಾದಾಮ್ ಕಡಲೆಕಾಯಿ ಅಂತೆ, ದಪ್ಪ ಕಡಲೆಕಾಯಿ, ಸಣ್ಣ ಕಡಲೆಕಾಯಿ, ಇನ್ನೂ ಕಡಲೆಕಾಯಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು. ತುಂಬಾನೇ ಚೆನ್ನಾಗಿತ್ತು. ಸೊ ನೋಡಿದ್ರಲ್ಲ, ಪುಟಾಣಿ ಪುಟಾಣಿ ಆಣೆ ಎಲ್ಲ 4 ಸೆಟ್ ಬಂದು 100 ರುಪೀಸ್ ಅಷ್ಟೇ. ನೀವು 20 ರುಪೀಸಿಂದ ಐಟಮಿಂದನೂ ಶಾಪಿಂಗ್ ಮಾಡ್ಬೋದು. 20 ರುಪೀಸಿಂದ 1000 ರುಪೀಸ್ವರೆಗೂ ಶಾಪಿಂಗ್ ಮಾಡ್ಬೋದಿತ್ತು. ಅಷ್ಟು ಐಟಮ್ಸ್ ಇತ್ತು ಆ್ಯಕ್ಚುಲಿ. ಸೊ ಎಲ್ಲ ಕಡೆ ಕಡಲೆಕಾಯಿ, ಕಡಲೆಕಾಯಿ, ಕಡಲೆಕಾಯಿ. ನಾವು ಕಡಲೆಕಾಯಿ ತಿನ್ಕೊಂಡೇ ಪರಿಚಯ ನೋಡ್ತಾ ಇದ್ರಿ. ಹಸಿ ಕಡಲೆಕಾಯಿ, ನಾಟಿ ಕಡಲೆಕಾಯಿ ತುಂಬಾನೇ ಚೆನ್ನಾಗಿತ್ತು. ಸೊ ನೋಡಿ, ಪರಿಸರಲ್ಲಿ ಏನೇನು ಐಟಮ್ಸ್ ಎಲ್ಲ ಇದೆ, ವಿಡಿಯೋದಲ್ಲಿ ತೋರಿಸ್ತಾ ಇದೆ.
ನೋಡ್ಬೇಕಾ?
So ನಾವು 12 ಓ ಕ್ಲಾಕ್ ನಾನು ದರ್ಶನ ಮಾಡೋದಕ್ಕೆ ಹೋದೆ, ತುಂಬಾನೇ ಖಾಲಿ ಇತ್ತು. ಅದು ಎಂಟ್ರೆನ್ಸಲ್ಲೇ ನಿಮಗೆ ಒಳ್ಳೆ ಸ್ವರ್ಗಕ್ಕೆ ಹೋದಂಗೆ ಅನುಭವ ಆಗುತ್ತೆ, ಹಂಗೆ ಲೈಟಿಂಗ್ ಎಫೆಕ್ಟ್ಸ್ ಕೊಟ್ಟಿದ್ರು. ಸೊ ತಾಯಿ ಹೇಗೆ ಕುತ್ಕೊಂಡು ಕಡಲೆಕಾಯಿ ಮಾರೋದನ್ನ ನೋಡಿ ಬನ್ನಿ. ಎಷ್ಟು ಸಿಂಪಲ್ ಆಗಿ ಅಲಂಕಾರ ಮಾಡಿದ್ರು ಅಂದರೆ, ಆರ್ಡಿನರಿ ವುಮೆನ್ ಹೆಂಗೆ ಕಡಲೆಕಾಯಿ ಮಾರ್ತಾ ಇದ್ದಾರೆ ಹಾಗೆ ಅಲಂಕಾರ ಮಾಡಿದ್ರು. ಸೊ ನೋಡಿದ್ರಲ್ಲ ಹೆಂಗೆ ಅಲಂಕಾರ ಮಾಡಿದ್ದಾರೆ, ಫುಲ್ ಲೈಟಿಂಗ್ ಲೈಟಿಂಗ್ ಲೈಟಿಂಗ್, ತುಂಬಾನೇ ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ನೀವು ನೆಕ್ಸ್ಟ್ ಟೈಮ್ ಮಿಸ್ ಮಾಡಬೇಡಿ, ಪರಿಷೆನ ನೋಡಿ, ಮಕ್ಕಳಿಗೆ ಕರ್ಕೊಂಡು ಹೋಗಿ ಇಂಥ ಪರಿಷೆಗೆಲ್ಲ. ನನ್ನ ಮಗಳಿಗೂ ತುಂಬಾನೇ ಶಾಪಿಂಗ್ ಮಾಡಿದ್ಲು, ಎಂಜಾಯ್ ಮಾಡಿದ್ಲು. ಏನೇನೋ ಐಟಮ್ಸ್ ತೊಗೊಂಡ್ಲು, ಏನೇನು ಇಷ್ಟ ಆಗುತ್ತೋ ಅದೆಲ್ಲ ತೊಗೊಂಡಿದ್ದಾಳೆ. ಸೊ ತುಂಬಾನೇ ಚೆನ್ನಾಗಿತ್ತು. ನನ್ನ ಶಾಪಿಂಗ್ಗಿಂತ ನನ್ನ ಮಗಳ ಶಾಪಿಂಗ್ಗೆ ಜಾಸ್ತಿ ಹೋಗಿತ್ತು. ಸೊ ನೋಡಿ ಹೇಗೆ ರೈಡ್ ಎಲ್ಲ ಎಂಜಾಯ್ ಮಾಡ್ತಾ ಇದ್ಲು. ಮಕ್ಕಳಿಗೆಲ್ಲ ತುಂಬಾನೇ ರೈಡ್ಸ್ ಇತ್ತು, ಚಿಕ್ಕ ಚಿಕ್ಕ ರೈಡು, ಜಸ್ಟ್ 50-100 ರುಪೀಸ್ ಎಲ್ಲ ರೈಡ್ಸ್ ಇತ್ತು. ಸೊ ಮಕ್ಕಳನ್ನ ಕರ್ಕೊಂಡು ಹೋಗ್ಬೋದು. ಪ್ರೊಟೆಕ್ಷನ್ ಇತ್ತು, ಪೊಲೀಸವರು ಇದ್ದಾರೆ, ಪೊಲೀಸವರು ಇದ್ರು. ಥೆಫ್ಟು ಕಳ್ತನ ಅದಕ್ಕೆಲ್ಲ ಸೊ ಅಷ್ಟು ಅವಕಾಶ ಇರಲಿಲ್ಲ. ತುಂಬಾನೇ ಚೆನ್ನಾಗಿತ್ತು. ಅವಳು ಪ್ಯಾಂಟ್ ತಗೊಂಡ್ಲು, ಟೋಪಿ ತಗೊಂಡ್ಲು, ಚಿಕ್ಕ ಚಿಕ್ಕ ಐಟಮ್ಸ್, ಮಕ್ಕಳಿಗೆ ಆಟ ಸಾಮಾನು ಎಲ್ಲ ಇತ್ತು ಆ್ಯಕ್ಚುಲಿ. ಇದು ಸ್ಟೀಲ್ ಸಾಮಾನೆಲ್ಲ 100 rupees, 200 rupees, 30 rupees, 30 ರುಪೀಸಿಂದಲೇ ಸ್ಟಾರ್ಟ್ ಆಗಿತ್ತು. ಕಮ್ಮಿ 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 ಅಮೌಂಟ್ಗೇನೆ ಐಟಮ್ಸ್ ಇತ್ತು. ನೋಡಿದ್ರಲ್ಲ, ನೋಡಿದ್ರಲ್ಲ ವೀಕ್ಷಕರೇ, ಕಡಲೆಕಾಯಿ ಪರಿಷೆ ಹೇಗಿತ್ತು, ಏನು ಹೆಂಗಿತ್ತು. ಇದು 12 o'clock, 1 ಓ ಕ್ಲಾಕ್ವರೆಗೂ ನಡೀತಿದ್ದ ಪರಿಷೆ ಇದು ಆ್ಯಕ್ಚುಲಿ. ಸೊ ನಾವು 1 ಓ ಕ್ಲಾಕ್ ಆದರೂ ಅಲ್ಲೇ ಇದ್ರಿ. ಸೊ ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ, ಲೈಕ್ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Keep watching my videos. Thank you.